Shivakumar ಅವರೀಗ ಜಾತಿ ಗಣತಿ ಮತ್ತೆ ಬರ್ತಾ ಇದೆ. ಕಳೆದ ಬಾರಿಯ ಜಾತಿ ಗಣತಿ ಸಾಕಷ್ಟು ದೊಡ್ಡ ಮಟ್ಟಿಗೆ ವಿವಾದವೇ ಆಗೋಯ್ತು. ಆರಂಭದಿಂದಲೂ ಕೂಡ ಒಂದು ರೀತಿ ಅದು ಶಾಪಗ್ರಸ್ತ ಮಗು ಥರ ಆಗೋಯ್ತು. ಈಗ ಮತ್ತೆ ಈಗ ಜಾತಿ ಗಣತಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಸಾಕಷ್ಟು ಆಕ್ಷೇಪಗಳು ಕೂಡ ವ್ಯಕ್ತವಾಗ್ತಾ ಇದೆ. ಆಗ ಜಾತಿ ಗಣತಿ ಮೊದಲನೇದಾಗಿ ನೀವು 90 ದಿನದಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ. ಕಳೆದ 10 ವರ್ಷದಲ್ಲೇ ನಿಮ್ಗೆ ಅನುಷ್ಠಾನ ಮಾಡೋದಕ್ಕಾಗಿಲ್ಲ. ನಿಮ್ಮ ಸರ್ಕಾರವೇ ತಂತು, ನಿಮ್ಮ ಸರ್ಕಾರವೇ ವರದಿ ಮಾಡ್ತು, ಆದರೆ ಆ ವರದಿ ಅಕ್ಸೆಪ್ಟೇ ಆಗಲಿಲ್ಲ, ಡಸ್ಟ್ಬಿನ್ಗೆ ಹೊರಟೋಯ್ತು. ಈ ಜಾತಿ ಗಣತಿ ವಿವಾದ ಆಗತ್ತಾ, ಅನುಷ್ಠಾನ ಮಾಡ್ತೀರಾ? What is your commitment to that one?
ಡಸ್ಟ್ಬಿನ್ಗೇನು ಹೋಗಲಿಲ್ಲ. ನಾವೇ we advise my chief minister, we advise the party. ನಾನೇ ಎಲ್ಲ ಲೀಡರ್ಸ್ ಹತ್ರನೂ ಮಾತಾಡಿದೆ, ಅವ್ರ ಅಭಿಪ್ರಾಯ ಕೇಳಿದೆ, ಡೆಲ್ಲಿಯವ್ರಿಗೂ ಅಭಿಪ್ರಾಯ ಕೇಳಿದ್ರು, ಅವ್ರಿಗೂ ತಿಳಿಸ್ದೆ. ನಾವೇ ಅದನ್ನು 10 ವರ್ಷ ಆಗಿದೆ, we'll have a relook ಅಂಥೇಳಿ ನಾವೇ ರಿಕ್ವೆಸ್ಟ್ ಮಾಡಿಕೊಂಡು ಇದನ್ನು ಸೆಂಟ್ರಲ್ ಗೌರ್ಮೆಂಟು ಕೂಡ ನಮ್ಮ ಕಾಂಗ್ರೆಸ್ ವಿಚಾರನ ತಿಳ್ಕೊಂಡು ಅವರು ಕೂಡ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ನಾವು OBC ವಿಚಾರದಲ್ಲಿ ಅವ್ರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನೋದು ನಮ್ಮ ಚಿಂತನೆ. ಆ ದೃಷ್ಟಿಯಿಂದ ಈಗ ನಾವು ಮತ್ತೆ ಅದಕ್ಕೆ ಘೋಷಣೆ ಮಾಡಿದ್ದೀವಿ. We are investing lot of thing. ಈಗ SC schedule caste ಕೂಡ ಒಂದು ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡಿದ್ದೀವಿ. 1% ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, 17%ಅಲ್ಲಿ ಹೆಚ್ಚು ಕಮ್ಮಿ ಎಲ್ಲರಿಗೂ ಕೂಡ 30 ವರ್ಷದ ಸಮಸ್ಯೆನ ಬಗೆಹರಿಸಿದ್ದೀವಿ. ನಂಬರ್ 1, BJP ಏನು ಮಾಡೋಕ್ಕಾಗಿಲ್ಲ ಅದನ್ನು ಮಾಡಿದ್ವಿ. ಇದನ್ನು ಕೂಡ ನಾನು ಎಲ್ಲ ಜಾತಿಯವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಲಿಂಗಾಯತರಿರಲಿ, ಒಕ್ಕಲಿಗರಿರಲಿ, ಹಿಂದುಳಿದವ್ರಿಗೂ ಇರಲಿ, ಬ್ರಾಹ್ಮಣರಿರಲಿ, ಮರಾಠಿಗಳಿಗಿರಲಿ, ಈಡಿಗರಿರಲಿ, ಬಿಲ್ಲವ ಇರಲಿ, ಕುಂಬಾರರು, ಬೇರೆ ಬೆಸ್ತರು, ಯಾವುದೇ ಸಮಾಜದವರು ಎಲ್ಲರೂ ಒಂದು ನಿಮಿಷ ಕೇಳಿ ಸ್ವಾಮಿ, ನೀವು ನಾನು ಮಾತಾಡೋಕ್ಕೆ ಬಂದಿರೋದು, ನೀವು ಪ್ರಶ್ನೆ ಕೇಳಿ ಅಷ್ಟೇ.
Sir, ಈ ಜಾತಿ ಗಣತಿ ಅನ್ನೋದು
ಈಗ ನಾನು ಎಲ್ಲರೂ ಕೂಡ ನಿಮ್ಮ ಮುಖಾಂತರ ಅಪೀಲ್ ಮಾಡ್ತಾಯಿದ್ದೀನಿ. ನಿಮ್ಮ ನಿಮ್ಮ ರಾಜ್ಯದಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಏನು ಈ ಸಮಾಜ ಇದೆ ಕರೆಕ್ಟಾಗಿ ನೀವು ಹೇಳ್ಕೊಬಿಡಿ. ನೇರವಾಗಿ ನೀವು ಯಾವ ಧರ್ಮಕ್ಕೆ ಸೇರಿದ್ದೀರಿ, ಯಾವ ಜಾತಿ, ಉಪಜಾತಿ ನೇರವಾಗಿ ಹೇಳಿ ನಿಮ್ಮ ನಂಬರ್ನ ಸರಿ ಮಾಡ್ಕೊಳ್ಳಿ. ಈಗಾಗಲೇ ನಮ್ಮ ನಂಬರ್ಗಳನ್ನ ಹಿಂದೆ ಇವರು ನಮ್ಮ ಹೆಗಡೆಯವರು ಕಾಂತರಾಜ್ ವರದಿ ಮೇಲೆ ಒಂದು ನಂಬರ್ನ ಡಿಕ್ಲೇರ್ ಮಾಡಿದ್ದಾರೆ. ಅದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನೋಡ್ಕೊಳ್ಳಿ, ಸರಿ ಇದ್ದರೆ ಸರಿ, ಇನ್ನಿ ಸರಿ ಇಲ್ಲ ಅಂತಂದರೆ ತಿರ್ಗಾ ಯಾರ್ಯಾರು ಇದ್ದಾರೆ ಆನ್ಲೈನು ನೀವು ಅಪ್ಲೋಡ್ ಮಾಡ್ಕೊಳ್ಳಿ, ಅಪ್ಲೋಡು ಮಾಡ್ಕೊಳ್ಳಿ, ಮಾಡ್ಕೊಂಡೆಲ್ಲ ತಿಳಿಸಿಸಿ. ಅದಕ್ಕೆ ಟೀಚರ್ಸ್ಗಳಿಗೆಲ್ಲ ನಾವು ಮಾಡಿದ್ವಿ. So this is the final. ಎಲ್ಲರಿಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿವಿ. ನಮ್ಮ ತೆಲಂಗಾಣ ಕೂಡ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಅಲ್ಲೂ ಕೂಡ ನಮ್ಮ ಆಫೀಸರ್ಸ್ ಕಳಿಸಿದ್ವಿ.
ಸರ್, ಈ ಬಾರಿ ಅನುಷ್ಠಾನ ಆಗತ್ತಾ ಸರ್? ಅದನ್ನು 15 ದಿನದಲ್ಲಿ ಮುಗಿಸಿ 90 ದಿನದಲ್ಲಿ ವರದಿ ತಗೊಂಡು ವರದಿ ಆದಮೇಲೆ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯನಾ ಅಂತ? ಯಾಕಂದರೆ ಪ್ರತಿ ಬಾರಿ ಕೂಡ ಈ ಜಾತಿ ಗಣತಿ ಅನ್ನುವಂಥದ್ದು ರಾಜಕೀಯ ಪಕ್ಷಗಳು ಈ ತೊಟ್ಲಿಗೆ ತೂಗಾಕಿರುವಂಥ ಜಿಗಿ ಜಿಗಿ ಥರ ಇದೆ.
ಈಗ
ಅಂದರೆ ಮಕ್ಕಳಿಗೆ ತೋರಿಸ್ತಾರೆ, ಜನಗಳಿಗೆ ತೋರಿಸ್ತಾರೆ, ಬಟ್ ಅನುಷ್ಠಾನ ಆಗ್ತಾ ಇಲ್ಲ.
ನೋಡ್ರಿ, ಅಷ್ಟೋ ಇಷ್ಟೋ ನೋಡ್ರಿ, ಸ್ವಲ್ಪ ಡೇ ಹೆಚ್ಚು ಕಮ್ಮಿ ಆಗ್ಬೋದು. But Congress party is committed to give social justice. ಸರ್ವರಿಗೂ ಸಮಬಾಳು ಸಮಪಾಲು ಇದು ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೀವಿ. ನಾವು ರಾಜಕೀಯದ ದೃಷ್ಟಿ ಗಮನದಲ್ಲಿ ಇಟ್ಕೊಂಡಿಲ್ಲ. ಅವರ ಬದುಕಿನ ಮೇಲೆ ಅವರು ಏನು ಒಂದು ಕ್ರೀಮಿ ಲೇಯರ್ ವಿಷಯ ಅಂತ ನೀವು ಹೇಳ್ತಿರೋ, ಅವರ ಬದುಕಿನ ಪದ್ಧತಿ ಅಂತ ಹೇಳ್ತಿರೋ, ಅವ್ರ ಕಲ್ಚರ್ ಅಂತ ಹೇಳ್ತಿರೋ, ಅದ್ರ ಮೇಲೆ ಅವ್ರನ್ನೆಲ್ಲ ತೀರ್ಮಾನಗಳು ಮಾಡಿದೆ. ಸೊ ಅವ್ರಿಗೆಲ್ಲ ಅಪ್ಲಿಫ್ಟ್ಮೆಂಟ್ ಮಾಡಿ ನ್ಯಾಯ ಕೊಡಬೇಕು ಅನ್ನೋದು ನಮ್ಮದು ಇದೆ. ಸೊ ಒಂದೇ ವರ್ಗಕ್ಕೆ ಆಗಬಾರ್ದು. ಸೊ ಎಲ್ಲರಿಗೂ ಕೂಡ ನಾನು ಎಲ್ಲ ಮಠಾಧೀಶರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆ ಸಮಾಜದ ಮುಖಂಡರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ರಾಜಕೀಯದವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲರೂ ಕೂಡ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ನಿಮ್ಮದು ಹೇಳ್ಕೋಬೇಕು. ನೀವು ಹೇಳ್ಕೊಳ್ಳಿಲ್ಲ ಅಂದರೆ ನೀವೇ ನಿಮ್ಮ ಸಮಾಜಕ್ಕೆ ನೀವೇ ಮೋಸ ಮಾಡ್ತಾಯಿದ್ದೀರಿ. ಎಲ್ಲರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೀವೇ ಹೇಳ್ಕೊಳ್ಬೇಕು. ಎಲ್ಲ ಸಂಘಟನೆಯ ಅಧ್ಯಕ್ಷಗಳು ಯಾರ್ಯಾರಿದ್ದಾರೆ ಅವರೆಲ್ಲ ಕೂಡ ರಾಜಕಾರಣ ಒಂದು ಕಡೆ ಬಿಡಿ, ನಿಮ್ಮಲ್ಲಿ ನಿಮಗೇನು ಸ್ಟ್ರೆಂತ್ ಸಿಕ್ಕಬೇಕು. ಏಕೆಂದರೆ ಸೋಷಿಯೋ ಎಕನಾಮಿಕ್ ಸರ್ವೆ ಇದು, ಇದರಲ್ಲಿ ನೀವು ಸರಿಯಾದ ರೀತಿಯಲ್ಲಿ ನಿಮ್ಮ ಪರಿಸ್ಥಿತಿ ಏನಿದೆ ಅನ್ನೋದನ್ನು ನೀವು ಹೇಳ್ಕೊಳ್ಬೇಕು ಅಂತ ನಾನು ನಿಮ್ಮ ಮುಖಾಂತರ ನನಗೆ ಈ ಟಿವಿಲಿ ನೀವು ಕರೆದಿರೋದಕ್ಕೆ this is one of the important issue.
ಸರ್, ಯಾಕೆ
I am requesting ಎಲ್ಲರೂ ಮಾಡಬೇಕು, ಭಾಗಿಯಾಗಬೇಕು. ಬಿಚ್ಚಿ ಮನಸ್ಸಿನಿಂದ ನಿಮ್ಮ ಹೃದಯ ಬಿಚ್ಚಿ ನಿಮ್ಮ ಸಮಾಜದ ವಿಚಾರವನ್ನು ನೀವು ತಿಳಿಸ್ಬೇಕು.
ಸರ್, ಯಾಕೆ ಈ ಪ್ರಶ್ನೆಗಳು ಅಂದರೆ, ಈಗ ಕಳೆದ ಬಾರಿ ಕೂಡ ಸಾಕಷ್ಟು ಪ್ರಶ್ನಾವಳಿಗಳು ಬಂತು, ಸಾಕಷ್ಟು ಆಕ್ಷೇಪಣೆಗಳು ಬಂತು. ಈಗ ಸರ್ವೆ ಮಾಡೋಕ್ಕಿಂತ ಮೊದಲೇ ಕೆಲವೊಂದಿಷ್ಟು ಜನ ಆಕ್ಷೇಪಣೆಗಳು ಮಾಡ್ತಾರೆ. ಕ್ರಿಶ್ಚಿಯನ್ ದಲಿತ ಅಂತ ಹಾಕಿದ್ದಾರೆ, ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತ ಹಾಕಿದ್ದಾರೆ, ಕ್ರಿಶ್ಚಿಯನ್ ಕುರುಬ ಅಂತ ಇದ್ದಾರೆ, ಕ್ರಿಶ್ಚಿಯನ್ ಒಕ್ಕಲಿಗ ಅಂತ ಇದ್ದಾರೆ. ಈ ರೀತಿಯಾದಂಥ ಪ್ರಶ್ನೆಗಳೇ ಸಮಾಜವನ್ನು ಒಡಿತಾ ಇದೆ ಅಂತ BJPಗಳು ಕೂಡ ಆಕ್ಷೇಪಣೆ ಮಾಡಿ ಅವ್ರು ಮೆಮೊರಂಡಮು ಕೊಟ್ಟಿದ್ದಾರೆ ಆಯೋಗಕ್ಕೆ. ಹೀಗಾಗಿ ಈ ಥರ ಪ್ರಶ್ನಾವಳಿಗಳ ಬಗ್ಗೆನೇ ಆ ಸರ್ಕಾರದ ಇಂಟೆನ್ಷನ್ಸ್ ಬಗ್ಗೆ ಡೌಟ್ಗಳು ಬರ್ತಾ ಇದೆ.
If anything is sir, ಅವ್ರು ಕೊಡಲಿ, ಅವರು ರೆಕ್ಟಿಫೈ ಮಾಡೋಕ್ಕೆ ಅವಕಾಶ ಇದೆ, ಬೇಕಾದ್ರೆ rectify. I don't know what is that. ನೀವು ನಿಮ್ಮ ಕೈಲೇ ಕೇಳ್ತಾ ಇರೋದು. ಮೊಸರಲ್ಲಿ ಕಲ್ಲು ಹುಡ್ಕೋಂಥವ್ರು ವಿಪರೀತ ಜನ ಇದ್ದಾರೆ, ಭಾಳ ಜನ ಅದೇ ಕೆಲಸದಲ್ಲೇ ಇದ್ದಾರೆ. ಅವ್ರಿಗೆ ಕೆಲವ್ರಿಗೆಲ್ಲ ಹಿಂದುಳಿದ ವರ್ಗದ ಜನಾಂಗಕ್ಕೆ ಏನೂ ಸಿಗಬಾರ್ದು, ಶೋಷಿತ ವರ್ಗಕ್ಕೆ ಏನೂ ಸಿಗಬಾರ್ದು ಅನ್ನೋದು ಒಂದು ವ್ಯವಸ್ಥಿತವಾದಂಥ ಒಂದು ತಂಡ ಇದೆ. ಆ ತಂಡದವರು ಈ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ. But if anything is wrong, government commission ನೋಡ್ತದೆ, ಆಮೇಲೆ ನಮಗೂ ತಿಳಿಸ್ಲಿ, ನಾವು ಅವ್ರಿಗೆ ಹೇಳ್ತೀವಿ.